ಆ ಕಡೆಗೆಲ್ಲ ಆ ಕಡೆಗೆ ಹೋದ್ರಲ್ಲ, ಎಲ್ಲ ಕಡೆಗೆ ಹೋದ್ರು. ವಾ ವಾಪಸ್ ಬರಕ್ಕೆ
ರೋಡ್ ಮಾಡ್ಬೇಕಾದ್ರೆ ಕೇಳ್ದ ಸರ್, ಈ ಸಿಂಗಲ್ ಪೈಪ್ ಪೈಪ್ ಹಾಕ್ಬಿಡಿ, ಎಲ್ಲ ಹೊಡ್ಕೊಂಡೈತೆ, ನೀರು ಸಾಕಾಗಲ್ಲ ಹೋಗಕ್ಕೆ ಅಂತ ಕೇಳಲಿಲ್ಲ. ಎಲ್ಲ ನಮ್ಮೆಲ್ಲ ಜಗಳಕ್ಕೆ ಬರ್ತಾರೆ, ಇಷ್ಟೇ ಎಸ್ಟಿಮೇಟ್ ಆಗಿರೋದು ನಮಗೆ, ನಾವು ಇಷ್ಟೇ ಮಾಡೋದು ಅಂತಾರೆ. ಎಲ್ಲರೂ
ರಘು ಫೋನ್ ಮಾಡು ಎಲ್ಲಿ?
ಅಂತ ಎಲ್ಲ ಈಗ ನೋಡಿ ಇದೇ ಇದೇ ಕೊಡಿ,
ಇದೇ ಕೊಡಿಯಾ?
ಇಲ್ಲಿ ಮಾತಾಡೋದು ಬೇಡ.
ಈಗ ಮಳೆ ಬಂತಲ್ಲ, ನಿಮ್ ಬೆಳೆ ನಾಶ ಆಯ್ತು, ಎಷ್ಟು?
ನಾವು ಹತ್ತು ಎಕರೆಗೆ ಹೊಗೆ ಗಿಡ ಹಾಕಿದ್ದು, ಬೇರೆ ಹೊಲ ಮಾಡ್ಕೊಂಡಿದೀವಿ. ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ. ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ. ನಮ್ಗೆ ಏನಾರ ಪರಿಹಾರ ಕೊಡ್ಬೇಕು ಇವರು. ಎಲ್ಲ ಮೂರು ಮಕ್ಕಳು ನಮಗೆ ಚಿಕ್ಕವು, ತುಂಬ ಬಡವರು, ಏನಾರ ಸಹಾಯ ಮಾಡಲಿ ಅಂತ ಕೇಳ್ಕೊತಾ ಇದೀವಿ.
ಎಷ್ಟು ನಾಶ ಆಯ್ತು ಅಮ್ಮ ನಿಮ್ಗೆ?
ಒಂದು ಗುಣಿನೂ ಇಲ್ಲ, ನಲ್ವತ್ತು ಸಾವಿರ ಗಿಡದಲ್ಲಿ ಎಲ್ಲ ಮುರಿಯಾಕ್ ಬಂದಿತ್ತು.
ಎಷ್ಟು ಖರ್ಚು ಮಾಡಿದ್ರಿ ಅಮ್ಮ?
ಏಳು ಲಕ್ಷ ದುಡ್ಡು ಖರ್ಚಾಗೈತೆ. ಈಗ ಬೇಕಾದ್ರೆ ಊರಲ್ಲಿ ಯಾರು ಬೇಕಾದ್ರೂ ಕೇಳ್ಕೊಂಡು ಕೊಡಿ ನಮ್ಗೆ, ಹಂಗೆ ಕೊಡ್ಬೇಡಿ. ಬೇರೆ ಭೂಮಿ ಮಾಡ್ಕೊಂಡು ಮಾಡಿರೋದು ನಾವು, ಮಾಡ್ಕೊಂಡಿದ್ದು.
ಲೀಸಿಗೆ ತಗೊಂಡವ್ರೆ ಎಕರೆಗೆ ಐವತ್ತು
ಐವತ್ತು ಸಾವಿರದಂಗೆ.
ಎಷ್ಟು ಜನ ಎಷ್ಟು ಎಷ್ಟು ಜನದ ಹತ್ರ ತಗೊಂಡಿದ್ಯಾವ? ಆರು ಜನದ ಹತ್ರ ತಗೊಂಡವ್ರೆ. ಎಕರೆಗೆ ಐವತ್ತು ಸಾವಿರ ರೂಪಾಯಿನಾಗೆ ಲೀಸ್ಗೆ ಅವ್ರಿಗೆ ದುಡ್ಡು ಕೊಟ್ಟು ತಗೊಂಡು ಇವರು ಕೃಷಿ ಮಾಡ್ತಾ ಇದ್ದಾರೆ. ಹೊಗೆ ಸೊಪ್ಪು ಹಾಕಿದ್ರು. ಹೊಗೆ ಸೊಪ್ಪು ಹಾಕಿ ಈಗ ಸುಮಾರು ಹೆಚ್ಚು ಕಡಿಮೆ ಏಳರಿಂದ ಏಳುವರೆ ಲಕ್ಷ ಖರ್ಚು ಮಾಡ್ಕೊಂಡಿದ್ದಾರೆ. ಇದು ಅವ್ರ ನೋವು. ಅದು ವ್ಯಾಲ್ಯೂ ಬಂದು ಹದಿನೇಳು ಲಕ್ಷ ರೂಪಾಯಿ. ಇದು ಈಗಾಗಲೇ ಈಗ ಅವರೆಲ್ಲ ಬರಬೇಕಲ್ಲ. ಈಗ ನಾನು ಇದನ್ನು ಈಗ ಮತ್ತೆ ಮತ್ತೆ
ಇನ್ನೇನ್ ಎರಡು ಒಂದೇ ಅಲ್ವಣ?
ಹಾಂ, ಇಲ್ಲಿ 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 ಇವ್ರ ಇವರ ಸಮಸ್ಯೆ ಒಂದು.
ಈಗ ಅಣ್ಣನೇ ಮಾತಾಡ್ತಿದ್ರಲ್ಲ.
ಈಗ ಇವ್ರು ಕೇಳ್ಬಿಡಿ ಒಂದು ಮಾತು. ಇಲ್ಲಿ ಜ ಇದೆ ಜಮೀನು ತಳಗಡೆದು ಇವರು ಇಲ್ಲಿ ಇಲ್ಲಿ ಬರೋಣ ಬರೋಣ ಬೇಡ ಅಂತ ಗಲಾಟೆ
ಓಕೆ ಸರ್, ಬನ್ನಿ ನೀವು ಮುಂದೆ ಬನ್ನಿ, ಬನ್ನಿ ಬನ್ನಿ. ಜಮೀನ್ ಕೊಟ್ಟಿದ್ದಾರೆ.
ಹೇಳಣ್ಣ.
ಮುಂದೆ ಮುಂದೆ ಬಂದ್ಬಿಡಿ
ಅದೇ ಸರ್, ಇದು ಅದೇ ಸರ್, ಅದೇ ಮಳೆ ಮಳೆ ಬಂದು ಕೊಚ್ಕೊಂಡು ಹೋಗಿದೆ ಅಷ್ಟೇ, ಇನ್ನೇನು ಬೆಳೆ ನಷ್ಟ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಭೂಮಿ
ಈ ಸೇತುವೆದೇನು ಇದು ಕತೆ ಏನು ಅಂತ?
ನೀನು ಮೊದಲು ಹೇಳಿದ್ದೆ ಹೇಳಣ್ಣ, ನೀನು ನೀನು ಕಟ್ಟಬೇಕಾದ್ರೆ ಇಂಜಿನಿಯರ್ಗಳಿಗೆ ಏನು ಹೇಳಿದೆ ನೀನು?
ಇಂಜಿನಿಯರು ಗಲಾಟೆ ಮಾಡಿದ್ರು ನನ್ನ ಮೇಲೆ.
ಓಕೆ,
ನಾವು ಈ ಥರ ಮಾಡಿ ಈ ಥರ ನಮ್ಮ ಜಮೀನು ನಷ್ಟ ಆಯ್ತದೆ, ಎರಡು ಕಡೆ ಸೈಡು ವಾಲ ಹಾಕ್ಕೊಡಿ ಅಂದು. ಇಲ್ಲ, ನಮ್ಗೆ ಎಸ್ಟಿಮೇಟ್ ಆಗಿರೋ ಅಷ್ಟೇ ನಾವು ಮಾಡೋದು, ಅದು ಮಾಡೋಕ್ಕಾಗಲ್ಲ ನಮಗೆ ಅಂತ ಅಂದರು. ಸರಿ, ಇನ್ನೇನು ಮಾಡೋಕತ್ತೆ, ಅವ್ರ ಜೊತೆ ನಾನು ಇದು ಮಾಡಿದೆ, ಹೊಡೆದಾಡ್ದೆ, ಎಲ್ಲ ಮಾಡಿದೆ, ಆಗಲಿಲ್ಲ. ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಅದೇ ಇನ್ನೇನು ಮಾಡೋಕ್ಕಾಯ್ತದೆ.
ಬಲವಂತವಾಗಿ ರೋಡ್ ಬಿಡಿಸ್ಕೊಂಡ್ರು.
ಈಗ ಎಷ್ಟು
ಹಾಂ,
ಎಷ್ಟು ಎಷ್ಟು ಎಕರೆ
ಇಲ್ಲಿ ಅರ್ಧ ಎಕರೆ ಐತೆ ಸರ್. ಮ್ಯಾಗ
ಏನ್ ಹಾಕಿದ್ರಿ ಜಮೀನ್?
ಅರ್ಧ ಎಷ್ಟು ಖರ್ಚು ಮಾಡಿ
ಹೊಗೆ ಸೊಪ್ಪು ಹಾಕಿದ್ದು
ಹೊಗೆ ಸೊಪ್ಪು ಹಾಕಿದ್ರಿ.
ಎಷ್ಟು ಖರ್ಚಾಗಿತ್ತಣ್ಣ?
ಖರ್ಚು ಎಷ್ಟಾಗಿದೆ? ಈ ಗ್ಲಾಸ್ ಎಷ್ಟಾಗಿದೆ ನಿಮ್ಗೆ?
ಸರ್. ಇಲ್ಲಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡೀವಿ ಅಷ್ಟೆ.
ಹ್ಮ್ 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 ಒಂದ್ ಲಕ್ಷ ರೂಪಾಯಿ ಲಾಸ್ ಆಗಿದೆ.
ಹ್ಞೂ, ಹೊಗೆ ಸೊಪ್ಪು. ಹ್ಞೂ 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 ಅಷ್ಟು ನಷ್ಟ.
ಆಯ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.